ನಮಸ್ಕಾರ ವೀಕ್ಷಕರೇ, ಇಂದಿನ ವಾಸ್ತುವಿನ ವಿಷಯ ಮನೆ. ಈ ಮನೆಯಲ್ಲಿ ಎರಡು ರೀತಿಯ ಮನೆಗಳಿದೆ. ಒಂದು ಸ್ವಂತ ಮನೆ, ಎರಡನೆಯದು ಬಾಡಿಗೆಯ ಮನೆ. ಸಾಕಷ್ಟು ಜನರ ಮನಸ್ಸಿನಲ್ಲಿ ಇರುವುದು, ನಾವು ಬಾಡಿಗೆ ಮನೆಯಲ್ಲಿದ್ದೇವೆ, ವಾಸ್ತುವನ್ನು ಅಳವಡಿಸಿಕೊಳ್ಳಲಾಗುವುದಿಲ್ಲ ಎನ್ನುವಂತಹ ಕಲ್ಪನೆ ಸಾಮಾನ್ಯವಾಗಿ ಎಲ್ಲರ ಹತ್ರನೂ ಇರುತ್ತದೆ. ಇಲ್ಲಿ ಸ್ವಂತವಾಗಿರುವಂತಹ ಮನೆ ವಾಸ್ತುರೀತ್ಯ ಚೆನ್ನಾಗಿರಬೇಕಾಗಿರುವುದು ಎಷ್ಟು ಮುಖ್ಯವೋ, ಬಾಡಿಗೆ ಮನೆಯೂ ಸಹಿತ ವಾಸ್ತು ರೀತಿಯಲ್ಲಿ ಸರಿಯಾಗಿರಬೇಕಾದದ್ದು ಅಷ್ಟೇ ಮುಖ್ಯ. ಈ ಭೂಮಿಯ ಮೇಲೆ ಎರಡೇ ರೀತಿಯ ಕಟ್ಟಡಗಳಿರುವುದು. ಒಂದು ಫಸ್ಟ್ ಪಾರ್ಟಿ ಬಿಲ್ಡಿಂಗ್ ಅಂತ ಹೇಳಬಹುದು, ಎರಡನೆಯದ್ದು ಸೆಕೆಂಡ್ ಪಾರ್ಟಿ ಬಿಲ್ಡಿಂಗ್ ಅಂತ ಹೇಳಬಹುದು. ಫಸ್ಟ್ ಪಾರ್ಟಿ ಅಂದರೆ ಓನರ್, ಸ್ವಂತ ಮನೆ. ಸೆಕೆಂಡ್ ಪಾರ್ಟಿ ಅಂತಂದರೆ ನಾವು ಆ ಮನೆಯಲ್ಲಿ ವಾಸವಾಗಿರ್ತೀವಿ, ಆದರೆ ಅದು ನಮ್ಮ ಮನೆ ಅಲ್ಲ. ನಾವು ಬಾಡಿಗೆಗೋ ಲೀಸ್ಗೋ ಅಥವಾ ಇನ್ಯಾವುದೋ ರೀತಿಯಲ್ಲೋ ಆ ಮನೆಯಲ್ಲಿ ಇರ್ತೇವೆ. ಅದು ಎರಡನೇ ರೀತಿಯ ಕಟ್ಟಡ. ಸಾಕಷ್ಟು ಜನ ಅದು ನಮ್ಮ ಮನೆ ಅಲ್ಲ, ನಮಗೇನು ತೊಂದರೆ ಕೊಡುತ್ತದೆ ಎನ್ನುವ ರೀತಿಯಲ್ಲಿ ಅಂತಹದ್ದೇ ಧೋರಣೆಯಲ್ಲಿರುತ್ತಾರೆ. ಒಂದು ವಿಚಾರವನ್ನು ಚಿಂತಿಸಿ, ನೀವು ಒಂದು ಕಡೆಗೆ ಪ್ರಯಾಣಕ್ಕೆ ಹೋಗುತ್ತಿದ್ದೀರಿ. ನೀವು ಹೋಗುತ್ತಿರುವಂತಹ ಕಾರು ಸ್ವಂತದ್ದೋ ಬಾಡಿಗೆಯದೋ ಅನ್ನುವುದು ಅಲ್ಲಿ ಗಣನೆಗೆ ಬರುವುದಿಲ್ಲ. ಆ ವಾಹನಕ್ಕೆ ಅಪಘಾತವಾದವಾಗ ಅದು ಸ್ವಂತದ್ದಾಗಿದ್ದರೂ ಅಥವಾ ಬಾಡಿಗೆಯದೇ ಆಗಿದ್ದರೂ ಅದರ ಒಳಗಡೆ ಪ್ರಯಾಣಿಸುತ್ತಿರುವವರಿಗೆ ದೈಹಿಕವಾಗಿ ತೊಂದರೆ ಆಗಿಯೇ ಆಗುತ್ತದೆ. ಸ್ವಂತದ್ದಲ್ಲ ಅನ್ನುವ ಕಾರಣಕ್ಕೆ ನಿಮಗೆ ಹೊಡೆತ ಬೀಳೋದೇ ಇಲ್ಲ ಅನ್ನುವುದಾಗಲಿ, ಬಾಡಿಗೆಯದು ಅನ್ನುವುದಕ್ಕಾಗಿ ನಿಮಗೇನೂ ತೊಂದರೆಯೇ ಆಗಲಿಲ್ಲ ಅನ್ನುವುದಾಗಲಿ, ಸ್ವಂತದ್ದು ಎನ್ನುವುದಾಗಲಿ ನಿಮಗೆ ಬೇರೆಯವರು ಇದ್ದವರಿಗೆ ತೊಂದರೆಯಾಗುತ್ತದೆ ಅನ್ನುವುದಾಗಲಿ ಯಾವುದೇ ರೀತಿಯ ಘಟನೆಗಳು ನಡೆಯುವುದಿಲ್ಲ. ಆ ವಾಹನದಲ್ಲಿ ಯಾರು ಪ್ರಯಾಣಿಸುತ್ತಿರುತ್ತಾರೋ ಅವರಿಗೆ ತೊಂದರೆ ಆಗಿಯೇ ಆಗುತ್ತದೆ ಅಪಘಾತವಾದವಾಗ. ಹಾಗೆ ಬಾಡಿಗೆ ಮನೆಯಲ್ಲಿದ್ದರೂ ಸಹಿತ ವಾಸ್ತು ಸರಿ ಇಲ್ಲದಿದ್ದರೆ ಖಂಡಿತವಾಗಿಯೂ ಅಲ್ಲಿ ವಾಸವಾಗಿರುವವರಿಗೆ ತೊಂದರೆಯಾಗಿಯೇ ಆಗುತ್ತದೆ. ಸ್ವಂತ ಮನೆಯಾಗಿದ್ದಾವಾಗಲೂ ಸಹಿತ ಅಲ್ಲಿ ವಾಸ್ತು ಸರಿ ಇಲ್ಲ ಅಂದರೆ ಅಲ್ಲಿ ವಾಸವಾಗಿರುವವರಿಗೂ ಸಹಿತ ತೊಂದರೆ ಆಗಿಯೇ ಆಗುತ್ತದೆ. ಹಾಗೆಯೇ ಒಳ್ಳೆಯದಿದ್ದಾವಾಗ ಬಾಡಿಗೆ ಮನೆಯಲ್ಲಿದ್ದವರಿಗೂ ವಾಸ್ತು ಅನುಕೂಲವನ್ನು ಮಾಡಿಕೊಡುತ್ತದೆ, ಸ್ವಂತ ಮನೆಯಲ್ಲಿದ್ದವರಿಗೂ ವಾಸ್ತು ಅನುಕೂಲವನ್ನು ಮಾಡಿಕೊಡುತ್ತದೆ. ಹೀಗಾಗಿ ಮನೆಯಲ್ಲಿ ಸ್ವಂತದ್ದು ಬಾಡಿಗೆಯದ್ದು ಎನ್ನುವ ರೀತಿಯಲ್ಲಿ ತೀರ್ಮಾನವನ್ನು ತೆಗೆದುಕೊಳ್ಳದೇನೆ ನೀವು ಬಾಡಿಗೆ ಮನೆಗೆ ಹೋಗುವಾಗಲೂ ಸಹಿತ ವಾಸ್ತು ತಜ್ಞರನ್ನು ಸಂಪರ್ಕಿಸಿ ಆ ಮನೆಗೆ ನೀವು ವಾಸಕ್ಕೆ ಹೋಗುವುದು ತುಂಬ ಸೂಕ್ತ. ತಪ್ಪಿನ ಪರಿಣಾಮಗಳು ಯಾವ ಮಟ್ಟದಲ್ಲಿರುತ್ತದೆ ಎನ್ನುವುದು ಸಾಮಾನ್ಯ ಜನರಿಗೆ ಅರ್ಥವಾಗುವುದಿಲ್ಲ. ವಾಸ್ತು ತಜ್ಞರಿಗೆ ಸ್ವಲ್ಪ ಹೆಚ್ಚಿನ ಮಟ್ಟಿಗೆ ಅರ್ಥವಾಗುವುದರಿಂದ ಅವರನ್ನು ಸಂಪರ್ಕಿಸಿ ಬಾಡಿಗೆ ಮನೆಗೂ ಸಹಿತ ಹೋಗುವುದಾದರೆ ಒಳ್ಳೆಯ ಅನುಕೂಲವಾಗುವ ರೀತಿಯಲ್ಲಿಯೇ ಹೋಗಬಹುದು. ಹಾಗಾಗಿ ಮನೆಯ ವಾಸ್ತು ಎನ್ನುವುದು ಸ್ವಂತ ಮನೆಗೂ ಬಾಡಿಗೆ ಮನೆಗೂ ಒಂದೇ ರೀತಿಯ ಪರಿಣಾಮವನ್ನು ಕೊಡುತ್ತದೆ. ವಾಸ್ತು ತಪ್ಪಾಗಿದ್ದರೆ ತೊಂದರೆಯನ್ನು ಕೊಡುತ್ತದೆ, ಚೆನ್ನಾಗಿದ್ದರೆ ಒಳ್ಳೆಯದನ್ನು ಮಾಡುತ್ತದೆ.